ಹರಿ ಓಂ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವವಿದ್ಯಾನಾಂ ವಿಷಯ ಭವರೋಗಿಣಾಂ ನಿಧಿಯೇ ಸರ್ವವಿಜ್ಞಾನಾಂ ದಕ್ಷಿಣಾಮೂರ್ತಯೇ ನಮಃ. ಸರಸ್ವತಿ ದೇವತಾಭ್ಯೋ ನಮಃ. ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಜ್ಯೋತಿಷ್ಯ ಬಂಧುಗಳೇ, ಇವತ್ತು ನೀವೆಲ್ಲ ಗಣಪತಿ ಪೂಜೆ ಮಾಡಿದ್ದೀರಿ, ಗೌರಿ ಪೂಜೆ ಮಾಡಿದ್ದೀರಿ. ಇನ್ಮೇಲೆ ನೀವು ಗಂಡು ಹೆಣ್ಣಿಗೆ ಜಾತಕಗಳನ್ನ ನೋಡಿ ವರ ಅಥವಾ ವಧುವನ್ನು ಹುಡ್ಕೋದಕ್ಕೆ ಪ್ರಾರಂಭ ಮಾಡಬೇಕು ಅಂತ ಕೇಳ್ಕೊಳ್ತೇನೆ. ಲಕ್ಷ್ಮೀಂ ಕ್ಷೀರಸಮುದ್ರರಾಜತನಯಾಂ ಶ್ರೀರಂಗಧಾಮೇಶ್ವರೀಂ ದಾಸೀಭೂತ ಸಮಸ್ತ ದೈವವಿನುತಾಂ ಲೋಕೈಕದೀಪಾಂ ಕುರ. ಶ್ರೀ ಲಕ್ಷ್ಮಿಯು ನೀವು ಲೋಕಕ್ಕೆಲ್ಲ ದೀಪವಾಗಿ ಅಂದವಾಗಿ ಆ ಲಕ್ಷ್ಮೀ ಕಟಾಕ್ಷ ಎಲ್ಲರಿಗೂ ಸಿಕ್ಕಬೇಕು ಅಂತ ಹೇಳ್ತಾ ಕೆಲವು ಜ್ಯೋತಿಷ್ಯ ವಿಷಯಗಳನ್ನು ಹೇಳುವಾಗ ಜಾತಕದಲ್ಲಿ ಲೇಟ್ ವಿವಾಹಗಳಾಗ್ತಾ ಇರುತ್ತೆ. 28, 29, 30 ವರ್ಷ ಆದರೂ ಹುಡುಗ ಸಿಕ್ಕೋಲ್ಲ ಅಥವಾ ಹುಡುಗಿ ಸಿಕ್ಕೋಲ್ಲ. ನೀವು ವಿದ್ಯಾವಂತರಾಗಿರ್ತೀರಿ, ಹುಡುಗಿ ಹುಡುಗರು, ಅಥವಾ ಒಳ್ಳೆಯ ಕೆಲಸದಲ್ಲಿ ಇರ್ತೀರಿ, ಯಾಕೆ ಸಿಕ್ಕೋಲ್ಲ ಅನ್ನೋದೊಂದು ಪ್ರಮೇಯ ಬರುತ್ತೆ. ಆ ಸಮಯಕ್ಕೆ ನಾನು ಕಂಡುಕೊಂಡ ಹಾಗೆ ಅನೇಕ ಜಾತಕಗಳಲ್ಲಿ ಕುಜನು ಸಪ್ತಮ ಸ್ಥಾನದಲ್ಲಿರೋದು, ಕುಜ ರಾಹುಗಳು ಸಪ್ತಮ ಸ್ಥಾನದಲ್ಲಿರೋದು, ಸಪ್ತಮಾಧಿಪತಿ ಶತ್ರು ಸ್ಥಾನದಲ್ಲಿರೋದು, ಅಥವಾ ಶತ್ರು ಸ್ಥಾನದಲ್ಲಿ ರಾಹು ಜೊತೆ ಕುಜನ ಜೊತೆ ಅಥವಾ ಶನಿ ಸಂಬಂಧವಾಗಿರೋದು. ಶನಿ ಲಗ್ನದಲ್ಲಿದ್ದರೆ ಏಳನೇ ಮನೆಯನ್ನು ನೋಡ್ತಾನೆ, ಆ ಲಗ್ನ ಶನಿ ಇರೋ ದೋಷ, ಅಥವಾ ಶನಿ ಸಪ್ತಮದಲ್ಲಿದ್ದಾಗಲೂ ದೋಷ ಏರ್ಪಡುತ್ತೆ. ಇಂಥ ದೋಷಗಳಿಗೆಲ್ಲ ಒಂದೇ ಉಪಾಯ ನಾನು ಕಂಡುಕೊಂಡಿರೋದು ಅಂದರೆ ಈಶ್ವರನ ಆರಾಧನೆ ಮಾಡಬೇಕು ಅಂತ. ಈಶ್ವರನ ಆರಾಧನೆ ಹೇಗೆ ಮಾಡಬೇಕು ಅಂದರೆ ಬರೀ ಅಭಿಷೇಕ ಪಂಚಾಮೃತ ಮಾಡಿಬಿಡ್ತೀವಿ ಅಥವಾ ರುದ್ರಾಭಿಷೇಕ ಮಾಡ್ತೀವಿ ಅಂತ ಹೇಳೋದಲ್ಲ. ಆ ರುದ್ರಾಭಿಷೇಕದಲ್ಲಿ ಪಂಚಾಮೃತಾಭಿಷೇಕನೂ ನಾನು ಮಾಡಿಸ್ಬೇಕು, ರುದ್ರಾಭಿಷೇಕನೂ ಮಾಡಿಸ್ಬೇಕು. ಏಕವಾರ ರುದ್ರಾಭಿಷೇಕ ಮಾಡಿಸಿ, ಆದರೆ ಮೃತ್ಯುಂಜಯ ಪೂಜೆನೂ ಮಾಡಬೇಕು. ಜೊತೆಗೆ ಸುಬ್ರಹ್ಮಣ್ಯ ಸ್ವಾಮಿ ಪೂಜೆ ಅದೇ ದೇವಸ್ಥಾನದಲ್ಲಿರುತ್ತೆ. ಮಹಾಗಣಪತಿ ಸುಬ್ರಹ್ಮಣ್ಯನಿಗೆ ಮಾಡಿಬಿಟ್ಟು ಪೂಜೆ ಆದಮೇಲೆ ಅಥವಾ ರುದ್ರಾಭಿಷೇಕ ಆದಮೇಲೆ ದೇವ್ರನ್ನೆಲ್ಲ ಬಟ್ಟೆ ಇಟ್ಟು ಅಲಂಕಾರ ಇಟ್ಟು ಈಶ್ವರನಿಗೆ ಅಲ್ಲೆಲ್ಲ ಗಂಧ ವಿಭೂತಿ ಇದೆಲ್ಲ ಇಟ್ಟ ಮೇಲೆ ಬಿಲ್ವ ಕ್ರಮಾರ್ಚನೆ ಅಂತ ಒಂದು ಪೂಜೆ ಇದೆ. ಬಿಲ್ವ ಕ್ರಮಾರ್ಚನೆ ಇದೇ ರುದ್ರ ಹೇಳೋದ್ರಲ್ಲೇ ಒಂದು ವೈಚರಿತ್ಯವಾದ ಒಂದು ಇದು ರುದ್ರ ಕ್ರಮಾರ್ಚನೆ ಅಂತ. ರುದ್ರ ಕ್ರಮಾರ್ಚನೆ ಅದೆಲ್ಲ ಹೂವು ಹಾಕಿದಾಗೇ ನೀವು ಸಾಧ್ಯವಾದರೆ ತುಂಬೆ ಹೂವು ಸ್ವಲ್ಪ ತನ್ನಿ, ಇಲ್ಲದೆ ಹೋದರೆ ರುದ್ರ ಕ್ರಮಾರ್ಚನೆಯನ್ನು ಬಿಲ್ಪತ್ರೆಯಿಂದ ಮಾಡಿಸ್ಬೇಕು ಅಂತ. ಬಿಲ್ಪತ್ರೆ ಎಲ್ಲರಿಗೂ ಸಿಕ್ಕುತ್ತೆ. ಅದು ಸುಮಾರು ಒಂದು 4 ಕಟ್ಟು ದೊಡ್ಡದು ಬೇಕಾಗುತ್ತೆ. ಎಲ್ಲ ಚೆನ್ನಾಗಿ 3 ದಳ ಇರೋದು ಮಾತ್ರ ಬಿಡಿಸ್ಬಿಟ್ಟು ನೀವೇ ಬಿಡಿಸ್ಕೊಡಿ, ಅವರು ಇದು ತಂದು ಕೊಟ್ಟಿರ್ತಾರೆ. ರುದ್ರ ಕ್ರಮಾರ್ಚನೆಯನ್ನು ಮಾಡಿದರೆ, ಕ್ರಮಾರ್ಚನೆ ಸುಮಾರು ದೇವಸ್ಥಾನಗಳಲ್ಲಿ ಮಾಡ್ತಾರೆ. ಆ ವಿದ್ಯಾವಂತರಾಗಿರಬೇಕು. ರುದ್ರ ಮಾಡೋರು ಸಿಗ್ತಾರೆ. ರುದ್ರ ಕ್ರಮಾರ್ಚನೆ ಮಾಡಿ ಕೇಳಬೇಕು, ರುದ್ರ ಕ್ರಮಾರ್ಚನೆ ಬರುತ್ತಾ ಮಾಡ್ತೀರಾ ಸ್ವಾಮಿ ಅಂತ ಕೇಳಿ ಆ ಅರ್ಚಕರಿಗೆ, ಅವ್ರು ಮಾಡಿಕೊಡ್ತಾರೆ. ರುದ್ರ ಕ್ರಮಾರ್ಚನೆ ಮಾಡಿದ ಮೇಲೆ ಇದನ್ನು ಆ ಸಂಕಲ್ಪ ಬರೀಬೇಕು. ಯಾಕೆಂದರೆ ಸಂಕಲ್ಪ ಇಲ್ಲದೆ ಸಿದ್ಧಿ ಇಲ್ಲ ಅಂತ. ಸಂಕಲ್ಪ ಅವನ ಮುಂದೆ ಏನು ಬೇಡಿಕೆ ಇಡಬೇಕು ಅನ್ನೋದು ನಮ್ಮದು. ಅದು ಸಂಕಲ್ಪ ಮಾಡ್ಬೇಕಾ, ಬರೀ ನನಗೆ ಮದುವೆ ಆಗಿಲ್ಲ, ನಮ್ಮ ಹುಡುಗಿಗೆ ಮದುವೆ ಆಗಿಲ್ಲ, ನಮ್ಮ ಹುಡುಗನಿಗೆ ಮದುವೆ ಆಗಿಲ್ಲ ಅಂತ ಹೇಳಿದ್ರಲ್ಲ, ಮದುವೆ ಆಗದೆ ಇರೋದಕ್ಕೆ ಕಾರಣಗಳೇನು ಅಂತ ಜ್ಯೋತಿಷ್ಯರಲ್ಲಿ ಹೋಗಿ ತಿಳ್ಕೊಂಡ್ರೆ ಆ ಜ್ಯೋತಿಷ್ಯರು ಹೇಳ್ತಾರೆ, ಶನಿನಿಂದ ತೊಂದರೆ ಇದೆ, ಅಥವಾ ರಾಹುದಿಂದ ತೊಂದರೆ ಇದೆ, ಅಥವಾ ಗೋಚಾರದಲ್ಲಿ ಇವಾಗ ತೊಂದರೆ ಇದೆ, ಗುರುಬಲ ಇಲ್ಲ, ಇಲ್ಲದೆ ಹೋದರೆ ಈ ದಶಾಭುಕ್ತಿಗಳು ಸರಿ ಇಲ್ಲ, ಏನೋ ಒಂದು ಆ ನಿಮ್ಮ ಜಾತಕದ ಅನುಗುಣವಾಗಿ ಹೇಳೋವಂಥ ಸ್ಥಿತಿ ಇರುತ್ತೆ. ಆ ಸ್ಥಿತಿಯನ್ನು ನೋಡಿಕೊಂಡು ಅದನ್ನೆಲ್ಲ ನೀವೇನು ಸಂಸ್ಕೃತದಲ್ಲೇ ಬರೀಬೇಕು ಅಂತೇನಿಲ್ಲ, ನಮ್ಮಂಥವ್ರು ಕನ್ನಡದಲ್ಲಿನೂ ಇದನ್ನು ಬರ್ಕೊಡ್ತೀವಿ. ಸಂಕಲ್ಪನ ಕನ್ನಡದಲ್ಲೇ ಬರ್ಕೊಟ್ರು ಆ ದೇವ್ರಿಗೆ ಹೋಗಿ ಒಪ್ಪಿಸಿದ್ರೆ ಎಲ್ಲ ಭಾಷೆನೂ ಗೊತ್ತಿರೋವನು ಈಶ್ವರ. ಆದ್ದರಿಂದ ಆ ಅರ್ಚರು ಅಥವಾ ಪೂಜೆ ಮಾಡೋರ್ಗೂ ಹೇಳಿ ಕನ್ನಡದಲ್ಲಿ ಬರ್ತಿರ್ತೀವಿ. ನೀವು ಓದಿ, ಇಲ್ಲದೆ ಹೋದರೆ ನಾವೇ ಓದ್ತೀವಿ. ಅಥವಾ ನಿಮ್ಮ ಕೈನಲ್ಲಿ ಓದಿಸ್ಬೇಕಾದ್ರೆ ಅರ್ಚಕರು ಓದ್ದಂಗೆ ಇಂಥ ಯಜಮಾನ್ರಿಗೆ ಅಂತ ನಾವು ಹೇಳ್ತೀವಿ. ಇಂಥ ಯಜಮಾನ್ರಿಗೆ, ಯಜಮಾನ್ರ ಮಗ ಅಥವಾ ಮಗಳು ಅಂತ ಹೇಳ್ತೀವಿ. ಇಲ್ಲದೆ ಹೋದರೆ ಯಜಮಾನ್ರೇ ಹೇಳ್ದಂಗೆ, ಸ್ವಾಮಿಗಳೇ ಇಂಥದ್ದು ಮಾಡಿಕೊಡಿ, ನಾನು ಇಂಥ ಗೋತ್ರದವನು, ಇಂಥ ನಕ್ಷತ್ರದವನು, ಇಂಥ ರಾಶಿಯವನು, ನನ್ನ ಹೆಂಡತಿ ಇಂಥ ನಕ್ಷತ್ರ, ಇಂಥ ಗೋತ್ರ, ನಮ್ಮ ಮಗಳು ಅಥವಾ ಮಗ ಅವ್ರ ಗೋತ್ರ ನಕ್ಷತ್ರ ಎಲ್ಲ ಹೇಳಿಬಿಟ್ಟು, ಅವ್ರ ಗೋತ್ರ ನಿಮ್ಮದೇ ಗೋತ್ರ ಅವ್ರದ್ದು ಇರುತ್ತೆ, ನಕ್ಷತ್ರ ಮತ್ತು ರಾಶಿ ಹೇಳಿಬಿಟ್ಟು ಅದರ ಜೊತೆಗೆ ಹೇಳಬೇಕು, ನನ್ನ ಮಗಳ ಜಾತಕದಲ್ಲಿ ಇಂಥ ತೊಂದರೆ ಇದೆ, ಅದು ಜ್ಯೋತಿಷ್ಯರು ಹೇಳಿರ್ತಾರೆ, ಅಥವಾ ನನ್ನ ಮಗನ ಜ್ಯೋತಿಷ್ಯದಲ್ಲಿ ಇಂಥ ತೊಂದರೆ ಇದೆ ಅಂತ. ಅಟ್ಲೀಸ್ಟ್ ಮದುವೆ ವಿಷಯಕ್ಕೊಂದೇ ಅಲ್ಲ ನಾನು ಹೇಳ್ತಾ ಇರೋದು, ಉದ್ಯೋಗ ವಿಷಯಕ್ಕೂ ಕೂಡ ಅಲ್ಲ ರುದ್ರಾಭಿಷೇಕ, ರುದ್ರ ಕ್ರಮಾರ್ಚನೆ ಮಾಡಿದ್ರೆ ಈಶ್ವರನು ಖಂಡಿತವಾಗಿ ನಿಮಗೆಲ್ಲ ಅನುಕೂಲ ಮಾಡಿಕೊಡ್ತಾನೆ. ಉದ್ಯೋಗಕ್ಕೆ ಈಶ್ವರನ ಜೊತೆಗೆ ಸೂರ್ಯನಿಗೂ ಪ್ರಾರ್ಥನೆ ಮಾಡಬೇಕು. ಸೂರ್ಯಂದು ಆದಿತ್ಯ ಹೃದಯ ಆಗಲಿ, ಸೂರ್ಯ ಸ್ತೋತ್ರಗಳಾಗಲಿ, ಅರುಣಪೂರ್ವಕ ಸೂರ್ಯ ನಮಸ್ಕಾರಗಳಾಗಲಿ, ಸೂರ್ಯನಾರಾಯಣ ಪಾರಾಯಣ ಆಗಲಿ, ಇಂಥದ್ದೆಲ್ಲ ಮಾಡಿದರೆ ಉದ್ಯೋಗದಲ್ಲಿ ಬಹಳ ಒಳ್ಳೆಯ ಅನುಕೂಲವಾಗಿ ಸಿಕ್ಕುತ್ತೆ. ಅದರ ಜೊತೆಗೆ ಕುಜನ ಒಂದು ಅನುಗ್ರಹನೂ ಸಿಕ್ಕಿದರೆ ರಕ್ತ ಸಂಚಾರಕ್ಕೆ ತೊಂದರೆ ಇಲ್ಲದೆ ಆ ಕುಜನ ಹತ್ರ, ಆ ರವಿ ಹತ್ರ ಬೇಡಿಕೊಂಡ್ರೆ, ಕುಜ ಅಂದರೆ ಸುಬ್ರಹ್ಮಣ್ಯನಿಗೆ ಬೇಡಿಕೊಂಡ್ರೂ ಸಾಕು ನೀವು ಅಂತ ಇದೆಲ್ಲ ನೋಡಿಕೊಂಡು ವಿವಾಹಗಳಾಗಬೇಕು ಅನ್ನೋ ಉದ್ದೇಶದಿಂದ ನಾನು ಇವತ್ತು ಈ ಒಂದು ಕಾನ್ಸೆಪ್ಟನ್ನು ಹೇಳಿದ್ದೇನೆ. ಇದು ಎಲ್ಲರೂ ಪಾಲಿಸಿ ರುದ್ರ ಕ್ರಮಾರ್ಚನೆಯಲ್ಲಿ ಬಿಲ್ಪತ್ರೆಯಿಂದಲೇ ಮಾಡಿಸ್ಬೇಕು. ಅದರಲ್ಲಿ ಹಿರಿಯ ಮೊದಲನೇದು ತ್ರಿಗುಣಂ ತ್ರಿಗುಣಾಕಾರಂ ತ್ರಿನೈತ್ರಂಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಅದು ಹೇಳಿಬಿಟ್ಟ ಮೇಲೆ ರುದ್ರ ಕ್ರಮಾರ್ಚನೆಯನ್ನು ಹೇಳಬೇಕು. ಓಂ ನಮಸ್ತೆ ರುದ್ರ ರುದ್ರ ಮನ್ಯವೇ ಮನ್ಯವಿತಿ ತೇ ನಮಃ ನಮೋ ನಮಃ, ಈ ಥರ ಹೇಳ್ಕೊಂಡು ಬರಬೇಕು. ಅಂಥದ್ದೆಲ್ಲ ಆ ತಿಳಿದವರು ಆ ಅರ್ಚಕರು ಹೇಳ್ತಾರೆ. ಆ ಹೇಳಿದಾಗ ಪೂಜೆ ಮಾಡಿ ಆ ಅರ್ಚನೆ ಮಾಡೋದ್ರಲ್ಲೇ ಇದು ಹೇಳಬೇಕು. ಅರ್ಚನೆ ಮಾಡ್ತಾ ಮಾಡ್ತಾ ಸುಮಾರು ಇದು ಬೇಕಾಗುತ್ತೆ. ರುದ್ರ ಕ್ರಮಾರ್ಚನೆಗೆ ಬಿಲ್ಪತ್ರೆ ಜಾಸ್ತಿ ಬೇಕಾಗುತ್ತೆ. ಆ ಜಾಸ್ತಿ ಇದನ್ನ ಎತ್ಕೊಂಡೋಗಿ ಕೊಡಿ, ಅಥವಾ ಅವರೇ ತರಿಸಿ ಮಾಡ್ಕೊಳ್ತೀವಿ ಅಂದರೆ ಅದಕ್ಕೂ ನೀವು ಆ ಕಾಸು ಎಷ್ಟಿದೆಯೋ ಅಷ್ಟು ಕೊಟ್ಬಿಡಿ. ಆ ಪುರೋಹಿತರಿಗೆ ಏನು ಕೊಡಬೇಕು ಕೊಡಿ, ದೇವಸ್ಥಾನಕ್ಕೆ ಏನು ಕೊಡಬೇಕು ಕೊಡಿ. ಅದೆಲ್ಲ ಕೊಟ್ಟು ಮಾಡಿದರೆ ಖಂಡಿತವಾಗಿ ಮದುವೆಗಳು ನಡೆಯುತ್ತೆ. ಅದೆಂಥ ಕಷ್ಟ ಇದ್ದರೂ ನಡೆಯುವಂಥ ಸಾಧ್ಯತೆ ಆ ಭಗವಂತನಾದ ಈಶ್ವರನು ಕೊಡ್ತಾನೆ ಅಂಥೇಳಿ ಇವತ್ತಿಗೆ ಈ ಕಾರ್ಯಕ್ರಮ ನಡೆಸಿ ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ, ಬೇಗ ಬೇಗ ಮದುವೆಗಳಾಗಲಿ, ಎಲ್ಲ ಒಂದು ಉದ್ಯೋಗಸ್ಥರಿಗೆ ಉದ್ಯೋಗ ಸಿಕ್ಕಲಿ, ಉದ್ಯೋಗ ಇಲ್ಲದೆ ಇರೋರ್ಗೆ ಬೇಗ ಉದ್ಯೋಗ ಸಿಕ್ಕಲಿ, ಉದ್ಯೋಗ ಇದ್ದವ್ರಿಗೆ ಅನುಕೂಲಕರವಾದ ಇನ್ನೂ ಜಾಸ್ತಿ ಸಂಬಳ ಬರೋ ಹಾಗೆ ಅಥವಾ ಜಾಸ್ತಿ ಅನುಕೂಲಕರವಾಗಿರೋವಂಥ ಇದು ಬರಲಿ. ರಾಜಕೀಯ ವ್ಯಕ್ತಿಗಳಿಗೆಲ್ಲ ಸನ್ಮಾನ ಬಂದು ಜನಗಳಿಗೋಸ್ಕರ ಉಪಕಾರ ಮಾಡಲಿ. ತಾವು ಉಪಕಾರ ತಿಂದಿದ್ದಾಗೀತು, ಇವಾಗ ಬನ್ನಿ ಜನಗಳಿಗೋಸ್ಕರ ನೋಡಿ ಸ್ವಾಮಿ ಅಂತ ನಾನು ಇವತ್ತು ಬೇಡ್ಕೊಳ್ತಾ ಎಲ್ಲರನ್ನೂ ಕೇಳಿಕೊಂಡು ಇವತ್ತು ಕಾರ್ಯಕ್ರಮನ ಮುಗಿಸಿದ್ದೀನಿ.